ನಮಸ್ಕಾರ. ಶ್ರೀರಾಮ ಸೇನೆಯ ರಾಜ್ಯದ ವಿಭಾಗದ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಫೇಸ್ಬುಕ್ ಅಕೌಂಟನ್ನು ಕಳೆದ 2 ದಿವಸದಿಂದ ಕರ್ನಾಟಕ ರಾಜ್ಯದಲ್ಲಿ ಬಂದ್ ಮಾಡಿದ್ದಾರೆ. ಯಾರು ಸರ್ಕಾರ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ, ಯಾರು ರಿಪೋರ್ಟ್ ಮಾಡಿದಾರೋ, ಜಿಹಾದಿಗಳು ಮಾಡಿದಾರೋ ಗೊತ್ತಾಗ್ತಾ ಇಲ್ಲ. ಆದರೆ ಮೊನ್ನೆ ರಾತ್ರಿ 10 ಗಂಟೆಯಿಂದ ಇವತ್ತಿನವರೆಗೂ ಸಹ ಎಲ್ಲ ಅಕೌಂಟ್ಗಳನ್ನು ಬಂದಾಗಿದ್ದಾವೆ. ನನಗನ್ನಿಸ್ತಾ ಇದೆ, ಇದರಲ್ಲಿ ಪ್ರಬಲವಾಗಿ ಲವ್ ಜಿಹಾದ್ ವಿರುದ್ಧ ಶ್ರೀರಾಮ ಸೇನೆ ಏನೋ ಒಂದು ಅಭಿಯಾನವನ್ನು ತಗೊಂಡಿದ್ದೀವಿ, ಅದರ ಸಾಕಷ್ಟು ಪ್ರಚಾರ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆಯ ಹೋರಾಟಗಳನ್ನು ತಡಿಬೇಕು ಅಂಥೇಳಿ ಬಹುಶಃ ಸರ್ಕಾರ ಅಥವಾ ಯಾರೋ ಇದಕ್ಕೆ ಷಡ್ಯಂತ್ರದ ಮುಖಾಂತರವಾಗಿ ಎಲ್ಲ ಶ್ರೀರಾಮ ಸೇನೆಯ ಪ್ರಮುಖರ ಫೇಸ್ಬುಕ್ ಅಕೌಂಟ್ಗಳನ್ನು ಸಂಪೂರ್ಣವಾಗಿ ಬ್ಲಾಕ್ ಮಾಡಿದ್ದಾರೆ. ಪ್ರಮೋದ್ ಮುತಾಲಿಕರು, ನಮ್ಮ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವ್ರದ್ದು, ನಂದು, ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳದು, ಹೀಗೆ ಇಡೀ ರಾಜ್ಯದ ಎಲ್ಲರದ್ದು ಸಹ ಮತ್ತು ವಿಭಾಗ ಮತ್ತು ಜಿಲ್ಲಾದ್ದು ಸುಮಾರು 18 ಜನ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳದ್ದು ಬ್ಯಾನ್ ಮಾಡಿದ್ದನ್ನು ಬ್ಲಾಕ್ ಮಾಡಿದ್ದಾರೆ. ವಿಭಾಗದವ್ರದ್ದು ಐದಾರು ಜನರದ್ದು ಅವ್ರದ್ದು ಸಹ ಬ್ಲಾಕ್ ಮಾಡಿದ್ದಾರೆ. ಇದು ಒಂದು ರೀತಿ ಎಲ್ಲೋ ಕರ್ನಾಟಕದೊಳಗೆ ಎಮರ್ಜೆನ್ಸಿ ವಾತಾವರಣ ಆಗ್ತಾ ಇದೆ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಶ್ರೀರಾಮ ಸೇನೆಗಿದ್ದಂಥ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅದರ ಹನನ ಆಗ್ತಾ ಇದೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇದು ಅಕಸ್ಮಾತ್ ತಮ್ಮ ಸರ್ಕಾರದ ವತಿಯಿಂದ ಏನಾದರೂ ಬಂದ್ ಮಾಡಿದರೆ ಯಾಕೆ ಅನ್ನುವಂಥದ್ದು ಕಾರಣವನ್ನು ಕೊಡಬೇಕು. ಇಲ್ಲದೇ ಇದ್ದರೆ ಈ ನಮ್ಮ ರಾಜ್ಯದ ಒಬ್ಬ ಪ್ರತಿನಿಧಿಯಾಗಿ, ದೇಶದ ಪ್ರತಿನಿಧಿಯಾಗಿ, ಒಬ್ಬ ಪ್ರಜಾಪ್ರಭುತ್ವದೊಳಗೆ ವ್ಯಕ್ತಿಯಾಗಿ ನನ್ನ ಹಕ್ಕುಗಳ ಹನನ ಆದದ್ದಕ್ಕೆ ಆ ಫೇಸ್ಬುಕ್ಕಿನವರ ವಿರುದ್ಧವಾಗಿ ಸರ್ಕಾರನೇ ಅವರ ಮೇಲೆ ಕ್ರಮ ತಗೊಳ್ಬೇಕು, ಸರ್ಕಾರವೇ ಕೇಸ್ ಮಾಡಬೇಕು, ಫೇಸ್ಬುಕ್ನಿಂದ ಫೇಸ್ಬುಕ್ ಕಂಪ್ನಿ ಮೇಲೆ ಕೇಸ್ ಮಾಡಬೇಕು ಮತ್ತು ನಮ್ಮ ಅಕೌಂಟ್ಗಳನ್ನು ವಾಪಸ್ ಬರೋ ಹಾಗೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇದೊಂದು ರೀತಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು, ಸಂವಿಧಾನದ ಕಗ್ಗೊಲೆ ಇದು. ಇದು IT ಮಂತ್ರಿ ಆದಂಥ ಖರ್ಗೆ ಅವರೇ, ನಿಮ್ಮದೇ ರಾಜ್ಯದಲ್ಲಿ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಇದ್ದೀರಲ್ಲ, ಸಂವಿಧಾನಬದ್ಧವಾದಂಥ ವಾಕ್ ಸ್ವಾತಂತ್ರ್ಯವನ್ನು, ಸಂವಿಧಾನಬದ್ಧವಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಿಮ್ಮ ರಾಜ್ಯದಲ್ಲೇ ಹನನ ಆಗ್ತಾ ಇದೆ. ನೀವೇ IT ಮಂತ್ರಿಗಳಿದ್ದೀರಿ, ಇದರ ಬಗ್ಗೆ ಸಂಪೂರ್ಣವಾಗಿ ಲಕ್ಷ್ಯ ವಹಿಸಿ ಶ್ರೀರಾಮ ಸೇನೆಯಿಂದ ಏನು ಈ ರೀತಿ ನೀವು ಬ್ಲಾಕ್ ಮಾಡಿದ್ರಿ, ಆ ಎಲ್ಲ ಫೇಸ್ಬುಕ್ ಅಕೌಂಟ್ಗಳನ್ನು ವಾಪಸ್ ರೀಓಪನ್ ಮಾಡಿಸ್ಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇಲ್ಲದೇ ಹೋದರೆ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಸಹ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ಧನ್ಯವಾದ.